ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಎಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಈ Satyamarga ಕಾರ್ಯಕ್ರಮಕ್ಕೆ ಸ್ವಾಗತಗಳನ್ನು ತಿಳಿಸ್ತಾ ಇದ್ದೇನೆ ಮತ್ತು ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಮತ್ತೊಮ್ಮೆ ದೇವರ ವಾಕ್ಯವನ್ನು ಧ್ಯಾನಿಸುವುದಕ್ಕೆ, ಕಲಿಯುವುದಕ್ಕೆ, ಪ್ರಾರ್ಥನೆ ಮಾಡುವುದಕ್ಕೆ, ಒಟ್ಟಾಗಿ ಸೇರಿ ಅನ್ಯೋನ್ಯತೆ ಆಚರಿಸುವುದಕ್ಕೆ ದೇವರು ಕೃಪೆ ಕೊಟ್ಟಿದ್ದಾನೆ. ಹಾಗಾಗಿ ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಕಳೆದ ಅನೇಕ ವಾರಗಳಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸಿದ್ದೇವೆ, ಕಲಿತಿದ್ದೇವೆ, ಆಶೀರ್ವಾದಿಸಲ್ಪಟ್ಟಿದ್ದೇವೆ. ಈ ದಿನದಲ್ಲಿ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವಂಥವರಾಗಿರೋಣ. ನಾವು ಧ್ಯಾನಕ್ಕಾಗಿ ತೆಗೆದುಕೊಳ್ಳುವಂಥ ವಾಕ್ಯಗಳು ಇಬ್ರಿಯ ಪತ್ರಿಕೆ ಅದರ 11ನೇ ಅಧ್ಯಾಯ 39 ಮತ್ತು 40ನೆಯ ವಾಕ್ಯಗಳು. ಇವರೆಲ್ಲರೂ ನಂಬಿಕೆಯ ಮೂಲಕ ಒಳ್ಳೆಯ ಹೆಸರನ್ನು ಸಂಪಾದಿಸಿಕೊಂಡಿದ್ದರೂ ವಾಗ್ದಾನದ ಫಲವನ್ನು ಹೊಂದಲಿಲ್ಲ. ದೇವರು ನಮಗೋಸ್ಕರ ಶ್ರೇಷ್ಠವಾದ ಭಾಗ್ಯವನ್ನು ಏರ್ಪಡಿಸಿ ನಾವಿಲ್ಲದೆ ಅವರು ಸಿದ್ಧಿಗೆ ಬರಬಾರದೆಂದು ಸಂಕಲ್ಪಿಸಿದನು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವಿಲ್ಲಿ ನೋಡ್ತಾ ಇದ್ದೇವೆ, ಈ 11ನೇ ಅಧ್ಯಾಯ ಇಬ್ರಿಯ ಪತ್ರಿಕೆ ಹಳೆಯ ಒಡಂಬಡಿಕೆಯ ಕಾಲದಲ್ಲಿ ಜೀವಿಸಿದ್ದ ಅನೇಕ ನಂಬಿಕೆಯ ವೀರರು, ಭಕ್ತರು, ಪ್ರವಾದಿಗಳು, ವಿಶೇಷವಾಗಿ ನಂಬಿಕೆಯ ವೀರರಾಗಿದ್ದಂಥ ಭಕ್ತರು, ಪ್ರವಾದಿಗಳ ಬಗ್ಗೆ ಉಲ್ಲೇಖ ಮಾಡಿರುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಈ ಹೊಸ ಒಡಂಬಡಿಕೆಯ ಕಾಲದ ತನಕ ಹೆಚ್ಚು ಕಡಿಮೆ 4000 ವರ್ಷಗಳ ಮನುಷ್ಯರ ಇತಿಹಾಸವನ್ನು ಬೈಬಲ್ ಗ್ರಂಥ ಹೇಳ್ತಾ ಇದೆ. ಆದಾಮನ ಕಾಲದಿಂದ ಯೇಸು ಸ್ವಾಮಿ ಭೂಮಿಗೆ ಬಂದ ಕಾಲದವರೆಗೆ ಅಥವಾ ಈ ಪತ್ರಿಕೆಗಳು ಬರೆಯಲ್ಪಡುವ ಕಾಲದವರೆಗೆ, ವಿಶೇಷವಾಗಿ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದ ಕಾಲದವರೆಗೆ. ಈಗ ನಾವು ನೋಡ್ತೇವೆ, ಅಲ್ಲೆಲ್ಲ ಅನೇಕ ಶ್ರೇಷ್ಠ ಭಕ್ತರುಗಳು, ಅವರ ಜೀವಿತ, ಅವರ ಜೀವನ ಚರಿತ್ರೆಗಳು, ಅವರು ಮಾಡಿದಂಥ ಕಾರ್ಯಗಳು, ದೇವರು ಅವರನ್ನು ಉಪಯೋಗಿಸಿಕೊಂಡಂಥ ವಿಧಗಳು, ಅವರ ಮೂಲಕ ಬರೆಯಲ್ಪಟ್ಟಂಥ ಹಳೆ ಒಡಂಬಡಿಕೆಯ ಪುಸ್ತಕಗಳು, ಇವನ್ನೆಲ್ಲ ನಮಗೆ ಸವಿಸ್ತಾರವಾಗಿ ನೋಡುವುದಕ್ಕೆ ಸಾಧ್ಯವಾಗ್ತದೆ. ಅಬ್ರಹಾಮ, ಇಸಾಕ, ಯಾಕೋಬ ಅವರಿಗಿಂತ ಮುಂಚೆ ಹನೋಕ, ನೋಹ ಮುಂತಾದವರು. ಅಬ್ರಹಾಮ್, ಇಸಾಕ್, ಯಾಕೋಬರ ನಂತರ ಯೋಸೇಫ, ಮೋಶೆ, ಇನ್ನು ದಾವೀದ, ಇನ್ನು ಪ್ರವಾದಿಗಳು, ಬಹಳಷ್ಟು ಜನ ದೊಡ್ಡ ನಂಬಿಕೆ ವೀರರುಗಳನ್ನು ನೋಡುವುದಕ್ಕೆ ಸಾಧ್ಯವಾಗ್ತದೆ. ಇನ್ನು ಹೆಬೇಲ ಮುಂತಾದ ಅನೇಕ ರಕ್ತಸಾಕ್ಷಿಗಳು, ಇನ್ನು ಸಾರ, ರೆಬೆಕಾ, ರೂತ್, ಈ ರೀತಿಯಾಗಿ ಅನೇಕ ನಂಬಿಕೆಯುಳ್ಳಂಥ ಭಕ್ತಿಯರಾಗಿದ್ದಂಥ ಮಹಾನ್ ಸ್ತ್ರೀಯರನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಈಗ ಇವರ ಜೀವಿತದಲ್ಲಿ ಅವರು ಯಾವ ರೀತಿಯಾಗಿ ದೇವರ ರಾಜ್ಯಕ್ಕಾಗಿ ನಿಂತರು, ದುಡಿದರು, ಮಹತ್ ಕಾರ್ಯಗಳನ್ನು ಮಾಡಿದರು, ದೇವರ ರಾಜ್ಯಕ್ಕಾಗಿ ಹೇಗೆ ಕಷ್ಟಗಳನ್ನು ಅನುಭವಿಸಿದರು, ಇವೆಲ್ಲವುಗಳನ್ನು, ಎಲ್ಲ ಶೋಧನೆಗಳನ್ನು ಹೇಗೆ ಜಯಿಸಿದರು, ಹೇಗೆ ಅನೇಕ ಸಂಗತಿಗಳಲ್ಲಿ ನಮಗೆ ಮಾದರಿಯಾಗಿ ಅಥವಾ ಕೆಲವು ತಪ್ಪುಗಳನ್ನು ನಾವು ಅನುಕರಣೆ ಮಾಡಬಾರದು, ಅವರ ಒಳ್ಳೆಯ ಅಂಶಗಳನ್ನು ನಾವು ಅನುಕರಣೆ ಮಾಡಬೇಕು ಎಂಬ ಕಾರಣಕ್ಕೆ ಅವರ ಎಲ್ಲ ವಿಷಯಗಳನ್ನು ಬರೆದಿಡಲಾಗಿರುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ವಿಶೇಷವಾಗಿ ಹೊಸ ಒಡಂಬಡಿಕೆ ನೆಲೆಗೊಂಡಿರುವಂಥದ್ದು ನಂಬಿಕೆಯ ಮೇಲೆ. ಹಳೆ ಒಡಂಬಡಿಕೆ ನಂಬಿಕೆ ಮುಖ್ಯ. ಆದರೆ ಧರ್ಮಶಾಸ್ತ್ರದ ಕಾಲದಲ್ಲಿ ಯಜ್ಞಗಳು, ಹೋಮಗಳು ಮುಂತಾದವುಗಳು ಬಹಳ ಪ್ರಾಮುಖ್ಯವಾಗಿ ಬಂತು. ಇನ್ನು ನಿಜವಾಗಿ ಹೇಳಬೇಕು ಅಂದರೆ ನಂಬಿಕೆಯಿಂದ ಯಜ್ಞ ಮಾಡಿ ದೇವರೊಂದಿಗೆ ಒಡಂಬಡಿಕೆ ಮಾಡಬೇಕಾಗಿತ್ತು. ಆದರೆ ಕಾಲಾಂತರದಲ್ಲಿ ಈ ನಂಬಿಕೆ ಇಲ್ಲದೆ ತೋರಿಕೆಗೋಸ್ಕರ ಯಜ್ಞ ಮಾಡುವವರ ಸಂಖ್ಯೆ ಹೆಚ್ಚಾಯಿತು. ಆದರೆ ಹೊಸ ಒಡಂಬಡಿಕೆಗೆ ಬಂದಾಗ ಅದು ಬೇರೆ ರೀತಿಯ ಯಜ್ಞಗಳು. ಈಗ ಹೊಸ ಒಡಂಬಡಿಕೆಗೆ ಬಂದಾಗ ಸ್ತೋತ್ರವೆಂಬ ಯಜ್ಞ, ದೇವರ ಸುವಾರ್ತೆ ಸಾರುವುದೇ ಯಜ್ಞ, ಹೀಗೆ ವಿವಿಧ ರೀತಿಯ ಹೊಸ ಒಡಂಬಡಿಕೆ ಯಜ್ಞಗಳಿದ್ದಾವೆ. ಅಲ್ಲಿ ಪ್ರಾಣಿಗಳ ಯಜ್ಞ ಇಲ್ಲ. ಆದರೆ ಯೇಸು ಕ್ರಿಸ್ತನು ಶಾಶ್ವತವಾಗಿ ತನ್ನನ್ನೇ ಸಕಲ ಮಾನವ ವಂಶಕ್ಕಾಗಿ ಯಜ್ಞವಾಗಿ ಕೊಟ್ಟಿದ್ದರ ಬಗ್ಗೆ ಮತ್ತು ಆ ಯಜ್ಞದ ಆಧಾರದಲ್ಲಿ ಆ ಯಜ್ಞವನ್ನು ಕ್ರಿಸ್ತನನ್ನು ನಂಬುವುದರ ಮೂಲಕ ಸಾಲ್ವೇಷನ್ ಅಥವಾ ರಕ್ಷಣೆಯನ್ನು, ಮುಕ್ತಿಯನ್ನು, ಮೋಕ್ಷವನ್ನು ಹೊಂದಿಕೊಳ್ಳುವುದರ ಬಗ್ಗೆ ಹೊಸ ಒಡಂಬಡಿಕೆ ಹೇಳ್ತಾ ಇದೆ. ಈಗ ಈ 11ನೇ ಅಧ್ಯಾಯ ಪೂರ್ತಿ ನಂಬಿಕೆ ವೀರರುಗಳ ಬಗ್ಗೆ, ಭಕ್ತರುಗಳ ಬಗ್ಗೆ ಬರೆಯುತ್ತಾ ಕೊನೆಗೆ ಬಂದು ಆ ಭಕ್ತರುಗಳ ಬಗ್ಗೆ ಹೇಳುತ್ತಾ ಆ ಭಕ್ತರುಗಳನ್ನು ಹೊಸ ಒಡಂಬಡಿಕೆಯ ಭಾಗಕ್ಕೆ ತಂದು ಹೊಸ ಒಡಂಬಡಿಕೆಯ ಭಕ್ತರುಗಳಿಗೆ ಇರುವಂಥ ಶ್ರೇಷ್ಠತೆಯನ್ನು ವಿವರಿಸ್ತಾ ಇರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಈ ಇಬ್ರಿಯ ಪತ್ರಿಕೆಯಲ್ಲಿ ಈ ಹಳೆ ಒಡಂಬಡಿಕೆಯ ಭಕ್ತರುಗಳ ಬಗ್ಗೆ ಬರೆಯುತ್ತಾ ಹೊಸ ಒಡಂಬಡಿಕೆಯಲ್ಲಿರುವಂಥ ಭಕ್ತರುಗಳಿಗೆ ಶ್ರೇಷ್ಠವಾದ ಭಾಗ್ಯ ಸಿಕ್ತು ಅಂತ ಯಾಕೆ ಬರೆಯಲಾಯಿತು ಅಂತ ಹೇಳಿದರೆ, ಈ ಇಬ್ರಿಯರಿಗೆ ಪತ್ರಿಕೆ ಅಂತ ಹೇಳುವಾಗ ಈ ಇಬ್ರಿಯರು ಅಂತ ಹೇಳಿದರೆ ಯಹೂದ್ಯರು ಅಥವಾ ಇಸ್ರಾಯೇಲ್ಯರು. ಈ ಯಹೂದ್ಯರಲ್ಲಿ, ಇಸ್ರಾಯೇಲ್ಯರಲ್ಲಿ ಬಹಳಷ್ಟು ಜನ ಯೇಸು ಸ್ವಾಮಿಯನ್ನು ನಂಬಿದರು. ಒಂದು ಜನಾಂಗ ಎಂಬ ರೀತಿಯಲ್ಲಿ ಇಡೀ ಜನಾಂಗ ನಂಬದಿದ್ದರೂ ಬಹಳಷ್ಟು ಜನ ನಂಬಿದರು. ಅಪೊಸ್ತಲರೆಲ್ಲರೂ ಕೂಡ ಯಹೂದ್ಯರೇ, ಇಬ್ರಿಯರೇ ಆಗಿದ್ದರು ಅಥವಾ ಹೀಬ್ರೂಸ್, ಹೀಬ್ರೂ ಭಾಷೆಯ ಹೆಸರು, ಜನಾಂಗದ ಹೆಸರು ಕೂಡ.
ಯಹೂದಿ ಅಥವಾ ಯಹೂದಿ ಅನ್ನುವಂಥದ್ದು ಈಗ ಧರ್ಮದ ಹೆಸರಾಗಿ ಗುರುತಿಸಲ್ಪಡ್ತದೆ. ಹೀಬ್ರೂ ಅದು ಭಾಷೆ ಮತ್ತು ಜನಾಂಗದ ಹೆಸರಾಗಿ ಗುರುತಿಸಲ್ಪಡ್ತದೆ. ಯಹೂದ್ಯರಿಗೆ ಹೀಬ್ರೂಸ್ ಅಂತ ಹೇಳ್ತಾರೆ ಅಥವಾ ಇಬ್ರಿಯರು ಅಂತ ಹೇಳ್ತಾರೆ. ಜನಾಂಗಕ್ಕೆ ಕೂಡ ಹೀಬ್ರೂ ಜನಾಂಗ ಅಥವಾ ಇಬ್ರಿಯ ಜನಾಂಗ ಎಂಬುದಾಗಿ ಕರೆಯುವಂಥವರಾಗಿರ್ತಾರೆ. ಈಗ ಯೇಸು ಸ್ವಾಮಿಯನ್ನು ನಂಬಿದಂಥ ಇಬ್ರಿಯರಲ್ಲಿ ಅಥವಾ ಹೀಬ್ರೂಸಲ್ಲಿ ಬಹಳ ಜನ 30-40 ವರ್ಷಗಳ ನಂತರ ಯೇಸು ಸ್ವಾಮಿಯ ಬರೋಣ ಎದುರು ನೋಡ್ತಾ ಇದ್ದಂಥ ಅನೇಕರು ಯೇಸು ಸ್ವಾಮಿಯ ಬರೋಣ ಆಗ್ತಾ ಇಲ್ಲ, ಕಷ್ಟಗಳು ಜಾಸ್ತಿ ಆಗ್ತಾ ಇದ್ದಾವೆ, ಈ ರೀತಿಯಾಗಿ ಎಲ್ಲ ನೆನೆಸಿಕೊಂಡು ಅನೇಕರು ಹಿಂಜರಿಯೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ನಂಬಿಕೆಯನ್ನು ಕಳೆದುಕೊಳ್ಳಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ ಅಥವಾ ನಂಬಿಕೆಯನ್ನು ಕಳೆದುಕೊಳ್ತಾ ಇದ್ದಾರೆ. ನಿಧಾನವಾಗಿ ತಮ್ಮ ಹಳೆಯ ಮಾರ್ಗಗಳಿಗೆ ಅಥವಾ ಪಂಗಡಗಳಿಗೆ ಮರಳುವಂಥ ಒಂದು ಯೋಚನೆ ಮಾಡಿಕೊಳ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಅವರನ್ನು ಬಲಪಡಿಸುವುದಕ್ಕಾಗಿ ಈ ಪತ್ರಿಕೆಯನ್ನು ಬರೆಯಲಾಯಿತು. ಇನ್ನು ಈ ಪತ್ರಿಕೆ ಬರಹಗಾರನ ಬಗ್ಗೆ ಕೂಡ ಕೆಲವೊಮ್ಮೆ ಇದು ಯಾರು ಬರೆದದ್ದು ಎಂಬಂಥ ಚರ್ಚೆಗಳು ಹುಟ್ಟಿಕೊಳ್ತವೆ. ಕೆಲವರು ಪೌಲನು ಬರೆದದ್ದು, ಇನ್ನು ಕೆಲವರು ಬೇರೆ ಯಾರೋ ಬರೆದದ್ದು, ಇನ್ನು ಕೆಲವರು ಇದು ಪೌಲ ಆಗಲಿ ಅಪೊಸ್ತಲರಾಗಲಿ ಅಥವಾ ಅಪೊಸ್ತಲರ ಶಿಷ್ಯರಾಗಿದ್ದವರಾಗಲಿ ಬರೆದಿರಲಿಕ್ಕಿಲ್ಲ, ಯಾವುದೋ ಅನಾಮಿಕ ವ್ಯಕ್ತಿಯ ಮೂಲಕವಾಗಿ ದೇವರು ಬರೆಸಿದ್ದಾನೆ ಎಂಬುದಾಗಿ ಹೇಳಿಕೊಳ್ಳುವವರಿದ್ದಾರೆ. ಆದರೆ ಕೆಲವರು ಹೇಳ್ತಾರೆ ಅಲ್ಲಿ ತಿಮೋತೆಯನ ಬಗ್ಗೆ ಸೂಚನೆ ಉಂಟು, ಹೀಗೆಲ್ಲ ಇರುವಾಗ ಪೌಲನಾಗಲಿ ಈ ತಿಮೋತೆಯನಿಗೆ ಪರಿಚಯ ಇದ್ದಂಥ ಬಾರ್ನಬನಾಗಲಿ ಅಥವಾ ಅಪೊಲ್ಲೋಸನಾಗಲಿ ಯಾರಾದರೂ ಬರೆದಿರ್ಬೋದು ಎಂಬುದಾಗಿ ಹೇಳಿಕೊಳ್ಳುವವರು ಕೂಡ ಇದ್ದಾರೆ. ಇದು ಯಾರು ಬರೆದಿದ್ರೂ ಕೂಡ ದೇವರ ಪವಿತ್ರಾತ್ಮನ ಪ್ರೇರಣೆಯಿಂದ ಬರೆದಂಥದ್ದು. ದೇವರು ನಾವು ಅದರ ಬರಹಗಾರ ಯಾರು ಎಂಬುದನ್ನು ತಿಳಿದುಕೊಳ್ಳಿಕ್ಕೆ ಇಷ್ಟಪಡದೇ ಇದ್ದಿದ್ದರಿಂದ ಆ ಹೆಸರನ್ನು ಸೂಚಿಸಲಿಲ್ಲ. ಈಗ ಅವನು ಬರೀತಾ ಎಲ್ಲರ ಬಗ್ಗೆ, ಹೆಬೆಲನ ಬಗ್ಗೆ, ಹನೋಕನ ಬಗ್ಗೆ, ನೋಹನ ಬಗ್ಗೆ, ಅಬ್ರಹಾಂ, ಸಾರಾ, ಹಾಗೆ ಇಸಾಕ, ಯಾಕೋಬ, ನಂತರ ಯೋಸೆಫ, ದಾವೀದ, ಸಮುವೇಲ ಅಥವಾ ಮೋಶೆ, ಹಾಗೆ ಇನ್ನೂ ಅನೇಕರ ಬಗ್ಗೆ, ಗಿದಿಯೋನ್, ರಾಹಾಬ, ಹಾಗೆ ಬಾರಾಕ್, ಸಂಸೋನ, ಯೆಫ್ತಾಹ, ಇವರ ಬಗ್ಗೆ ಎಲ್ಲ ಬರೆದು ನಂತರ ಕಡೆಗೆ ಬಂದು ಇವರೆಲ್ಲರೂ ನಂಬಿಕೆಯ ಮೂಲಕ ಒಳ್ಳೆಯ ಹೆಸರನ್ನು ಸಂಪಾದಿಸಿಕೊಂಡಿದ್ದರೂ ವಾಗ್ದಾನದ ಫಲವನ್ನು ಹೊಂದಲಿಲ್ಲ. ವಾಗ್ದಾನದ ಫಲವನ್ನು ಹೊಂದಲಿಲ್ಲ ಇವರೆಲ್ಲರೂ ಅಂತ ಹೇಳುವಾಗ ಹಳೆ ಒಡಂಬಡಿಕೆ ಪ್ರವಾದಿಗಳು, ಈ ರಾಜರುಗಳು, ಭಕ್ತರಾಗಿದ್ದಂಥ ಎಲ್ಲರೂ, ಮೂಲ ಪಿತೃಗಳು ಎಲ್ಲರೂ ಸಹ. ವಾಗ್ದಾನ ಏನಾಗಿತ್ತು?
ಮೆಸ್ಸಿಯನು ಬರುವುದು ವಾಗ್ದಾನವಾಗಿತ್ತು, ಅಥವಾ ಮಶಿಹ, Messiah, ಕ್ರಿಸ್ತನ ಬರೋಣ ವಾಗ್ದಾನವಾಗಿತ್ತು. ದೇವರು ಯಾಕೆ ಈ ಅಬ್ರಹಾಮನ ವಂಶವನ್ನು ಆರಿಸಿಕೊಂಡು, ಅಬ್ರಹಾಮನನ್ನು ಆರಿಸಿಕೊಂಡು, ಅಬ್ರಹಾಮನ ವಂಶ ಅಥವಾ ಯಹೂದ್ಯರನ್ನು ಆರಿಸಿಕೊಂಡು ಯಾಕೆ ಈ ಹಳೆ ಒಡಂಬಡಿಕೆಯನ್ನು ಕೊಟ್ಟರು ಅಂತ ಹೇಳಿದರೆ, ಯಹೂದ್ಯರ ಮೂಲಕವಾಗಿ, ಅಬ್ರಹಾಮನ ಸಂತತಿಯ ಮೂಲಕವಾಗಿ ಲೋಕಕ್ಕೆ ರಕ್ಷಣೆ ಬರುವುದಕ್ಕಿತ್ತು ಅಥವಾ ತರುವಂಥ ಉದ್ದೇಶವಿತ್ತು. ಮೆಸ್ಸಿಯನನ್ನು ಕಳಿಸುವುದಕ್ಕೆ ಒಂದು ವೇದಿಕೆಯನ್ನು ಸಿದ್ಧ ಮಾಡ್ತಾ ಇದ್ದಾರೆ, ಒಂದು ಪ್ಲಾಟ್ಫಾರ್ಮನ್ನು ಸಿದ್ಧ ಮಾಡ್ತಾ ಇದ್ದಾರೆ. ಈಗ ಆ ಮೆಸ್ಸಿಯನು ಬರುವುದರೊಳಗೆ ದೇವರು ಈ ಎಲ್ಲ ಪ್ರವಾದಿಗಳನ್ನು ಅಥವಾ ಅನೇಕ ಭಕ್ತರುಗಳನ್ನು ಇಸ್ರಾಯೇಲ್ಯರಲ್ಲಿ ಎಬ್ಬಿಸಿದನು ಎಂಬುದಾಗಿ ನೋಡ್ತೇವೆ. ಆದರೆ ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಈಗ ಈ ಪತ್ರಿಕೆಯನ್ನು ಬರೆದಂಥ ಪತ್ರಿಕೆಯ ಬರಹಗಾರನು ಹೇಳ್ತಿದ್ದಾನೆ, ಅವರು ನಂಬಿಕೆಯ ಮೂಲಕ ದೊಡ್ಡ ದೊಡ್ಡ ಹೆಸರನ್ನು ಗಳಿಸಿಕೊಂಡರು, ಆದರೆ ವಾಗ್ದಾನದ ಫಲವನ್ನು ಅವರು ಹೊಂದಲಿಲ್ಲ. ವಾಗ್ದಾನದ ಫಲ ಸಿಕ್ಕಿದ್ದು ನಮಗೆ, ನಮ್ಮ ಕಾಲಮಾನದಲ್ಲಿ. ಇವತ್ತು ನೋಡಿ, ಆ 1ನೇ ಶತಮಾನದಿಂದ 21ನೇ ಶತಮಾನದವರೆಗೆ ನಾವು ಹಳೆ ಒಡಂಬಡಿಕೆಯಲ್ಲಿದ್ದ ಭಕ್ತರಿಗಿಂತ ಶ್ರೇಷ್ಠವಾದ ಭಾಗ್ಯವನ್ನು ಹೊಂದಿದ್ದೇವೆ. ನೋಡಿ, ಅದಕ್ಕೆ ಈ 11ನೇ ಅಧ್ಯಾಯ ಇಬ್ರಿಯ ಪತ್ರಿಕೆ 40ನೇ ವಾಕ್ಯ ಹೇಳ್ತದೆ, ದೇವರು ನಮಗೋಸ್ಕರ ಶ್ರೇಷ್ಠವಾದ ಭಾಗ್ಯವನ್ನು ಏರ್ಪಡಿಸಿ ನಾವಿಲ್ಲದೆ ಅವರು ಸಿದ್ಧಿಗೆ ಬರಬಾರದೆಂದು ಸಂಕಲ್ಪಿಸಿದನು. ನಮಗೋಸ್ಕರ ಶ್ರೇಷ್ಠ ಭಾಗ್ಯವನ್ನು ಏರ್ಪಡಿಸಿ. ಹಳೆ ಒಡಂಬಡಿಕೆ ಕಾಲದಲ್ಲಿ ಈ ಸುವಾರ್ತೆ ಇದು ಮರೆಯಾಗಿತ್ತು, ಅಥವಾ ಸುವಾರ್ತೆ ಇದು ದೇವರು ರಹಸ್ಯವಾಗಿ ಇಟ್ಟಿದ್ದನು, ಅಥವಾ ಸುವಾರ್ತೆಯ ಬಗ್ಗೆ ಕೆಲವು ಔಟ್ಲೈನ್ಸನ್ನು ದೇವರು ಕೊಟ್ಟರು. ಆದರೆ ಅದು ಹೇಗಿರ್ತದೆ ಪೂರ್ತಿ ವಿವರಣೆಗಳು ಹಳೆ ಒಡಂಬಡಿಕೆ ಭಕ್ತರಿಗೆ ಸಿಕ್ಕಿರಲಿಲ್ಲ. ಅವ್ರಿಗೆ ಗೊತ್ತಿತ್ತು ದೇವರು ಅಬ್ರಹಾಮನ ಸಂತತಿಯ ಮೂಲಕ ಅಥವಾ ಅಬ್ರಹಾಮನ ವಂಶದ ಮೂಲಕ ಈ ಲೋಕಕ್ಕೆ ಮೆಸ್ಸಿಯನನ್ನು ಕಳುಹಿಸುವುದರ ಮೂಲಕವಾಗಿ ಲೋಕಕ್ಕೆ ರಕ್ಷಣೆ ಉಂಟು ಮಾಡ್ತಾರೆ ಅನ್ನುವಂಥದ್ದು ಅನೇಕರಿಗೆ ಗೊತ್ತಿತ್ತು. ಆದರೆ ಅದು ಎಷ್ಟು ಶ್ರೇಷ್ಠವಾಗಿರ್ತದೆ, ಅದು ಹೇಗೆ ಇರ್ತದೆ, ಇದೆಲ್ಲ ಅವರಿಗೆ ಬಹಳ ಸ್ಪಷ್ಟವಾದ ಚಿತ್ರಣ ಅವರಿಗೆ ಸಿಕ್ಕಿರಲಿಲ್ಲ. ಈಗ ಇಲ್ಲಿ ಪತ್ರಿಕೆ ಬರಹಗಾರನ ಮೂಲಕ ಪವಿತ್ರಾತ್ಮ ತಿಳಿಸ್ತಾ ಇದ್ದಾನೆ, ದೇವರು ನಮಗೋಸ್ಕರ ಶ್ರೇಷ್ಠವಾದ ಭಾಗ್ಯವನ್ನು ಏರ್ಪಡಿಸಿದನು. ನಾನು ಕೆಲವು ವಾಕ್ಯಗಳನ್ನು ಓದುವಾಗ ನಿಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ನಮಗೋಸ್ಕರ ಶ್ರೇಷ್ಠವಾದ ಭಾಗ್ಯವನ್ನು ಏರ್ಪಡಿಸಿ ನಾವಿಲ್ಲದೆ ಅವರು ಸಿದ್ಧಿಗೆ ಬರಬಾರದೆಂದು ಸಂಕಲ್ಪಿಸಿದನು. ನಾವಿಲ್ಲದೆ ಅವರು ಸಿದ್ಧಿಗೆ ಬರಬಾರದೆಂದು ಸಂಕಲ್ಪಿಸಿದನು. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಹಳೆ ಒಡಂಬಡಿಕೆ ಕಾಲದಲ್ಲಿ ಇದ್ದಂಥ ಶ್ರೇಷ್ಠರಾದ ಭಕ್ತರಿಗೆ ಸಿಕ್ಕಂಥ ಪದವಿಗಿಂತ ದೊಡ್ಡ ಪದವಿಯನ್ನು ಯೇಸು ಕ್ರಿಸ್ತನನ್ನು ನಂಬಿ ರಕ್ಷಣೆ ಹೊಂದಿದಂಥ ಅಥವಾ ಯೇಸು ಕ್ರಿಸ್ತನನ್ನು ನಂಬಿ ರಕ್ಷಣೆ ಹೊಂದಲು ನಿಮಗೆ ಸಿಕ್ಕಂಥ ಪದವಿ ಹಳೆ ಒಡಂಬಡಿಕೆ ಕಾಲದಲ್ಲಿ ಅವರಿಗೆ ಸಿಕ್ಕ ಪದವಿಗಿಂತ ದೊಡ್ಡ ಪದವಿ, ಶ್ರೇಷ್ಠವಾದ ಪದವಿ. ಇಲ್ಲಿ ವಾಕ್ಯ ಏನು ಹೇಳ್ತದೆ? ನಮಗೋಸ್ಕರ ಶ್ರೇಷ್ಠವಾದ ಭಾಗ್ಯವನ್ನು ಏರ್ಪಡಿಸಿದನು. ದೇವರಿಗೆ ಸ್ತೋತ್ರ ಉಂಟಾಗಲಿ. ನೋಡಿ, ಇನ್ನೊಂದು ವಾಕ್ಯವನ್ನು ಇದೇ ಅಧ್ಯಾಯದಿಂದ ಓದಿಕೊಳ್ಳುವಾಗ 11ನೇ ಅಧ್ಯಾಯ 13ನೇ ವಾಕ್ಯ, ಇವರೆಲ್ಲರೂ ವಾಗ್ದಾನದ ಫಲಗಳನ್ನು ಹೊಂದದೆ ಅವುಗಳನ್ನು ದೂರದಿಂದ ನೋಡಿ ಉಲ್ಲಾಸದೊಡನೆ ವಂದಿಸಿ ನಂಬಿಕೆಯುಳ್ಳವರಾಗಿ ಮೃತರಾದರು. ನೋಡಿ, ಇವರೆಲ್ಲರೂ ಅದಕ್ಕಿಂತ ಹಿಂದೆ ಯಾರೆಲ್ಲ ವಿಷಯಗಳನ್ನು ಬರೆದಿದೆ, ಹೆಬೇಲ್ನ ವಿಷಯ ಇದೆ, ಹನೋಕನ ವಿಷಯ ಇದೆ, ನೋಹನ ವಿಷಯ ಇದೆ, ಅಬ್ರಹಾಂ, ಇಸಾಕ್, ಯಾಕೋಬ, ಸಾರ ಮುಂತಾದ ಅನೇಕರ ವಿಷಯಗಳನ್ನು ಬರೆದು ಇನ್ನು ಮುಂದೆ ಕೂಡ ಬರೆಯತಕ್ಕಂಥ ವಿಷಯಗಳಿದ್ದಾವೆ. ನೋಡಿ, ಇವರೆಲ್ಲರೂ ವಾಗ್ದಾನದ ಫಲಗಳನ್ನು ಹೊಂದಲಿಲ್ಲ, ಹೊಂದದೆ ಅವುಗಳನ್ನು ದೂರದಿಂದ ನೋಡಿ ನಂಬಿಕೆ ಉಲ್ಲಾಸದೊಡನೆ ವಂದಿಸಿ ನಂಬಿಕೆಯುಳ್ಳವರಾಗಿ ಮೃತರಾದರು. ನೋಡಿ, ಅಬ್ರಹಾಮನಿಗೆ ಕೂಡ Messiah ನು ಭೂಮಿಗೆ ಬರ್ತಾನೆ ಎಂಬಂಥ ಒಂದು ಅಸ್ಪಷ್ಟವಾದ, ಪರಿಪೂರ್ಣ ಸ್ಪಷ್ಟವಾದ ಒಂದು ಚಿತ್ರಣ ಇಲ್ಲದಿದ್ದರೂ ಅಸ್ಪಷ್ಟವಾಗಿ ಅವರಿಗೆ ಗೊತ್ತಿತ್ತು ದೂರದಿಂದ Messiah ನು ಬರ್ತಾನೆ. ನೋಡಿ, ಅದಕ್ಕೆ ಸ್ವಾಮಿ ಹೇಳ್ತಿದ್ದಾರೆ, ಅಬ್ರಹಾಮನು ಕೂಡ ನನ್ನ ದಿನವನ್ನು ನೋಡಬೇಕು ಅಂತ ಆತ ಸಂತೋಷಪಟ್ಟಿದ್ದನು ಮತ್ತು ನೋಡಿ ಸಂತೋಷಪಟ್ಟನು ಅಂತ. ಅಂದರೆ ಆತ್ಮಿಕವಾಗಿ ದೂರದಿಂದ ನೋಡಿ ಉಲ್ಲಾಸದೊಂದಿಗೆ. ನೋಡಿ, ಆಗ ಯಹೂದ್ಯರು ಕೇಳ್ತಾರೆ, ನಿನಗಿನ್ನೂ 50 ವರ್ಷ ಆಗಲಿಲ್ಲ, ಅಬ್ರಹಾಮನ ನೋಡಿದ್ದೀಯ ಅಂತ. ಆಗ ಯೇಸ್ವಾಮಿ ಹೇಳ್ತಾರೆ, ಅಬ್ರಹಾಮನಿಗಿಂತ ಮೊದಲೇ ನಾನಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರ. ಯೇಸ್ವಾಮಿ ಹುಟ್ಟಿ ಬಂದು ಇಲ್ಲಿಗೆ 2024 ಅಥವಾ 25 ಈ ರೀತಿ ವರ್ಷಗಳು ದಾಟ್ತಾ ಇದ್ದಾವೆ. ಈ ನಾವು ಉಪಯೋಗಿಸುವಂಥ ಇಸವಿ 2020 ಇರ್ಬೋದು, 21 ಇರ್ಬೋದು, 23, 24, 25, 26 ಅಥವಾ 2000 ಈ ಏನು ಇಸವಿಯನ್ನು ನಾವು ಹೇಳ್ತೇವೆ, ಇದು ಕ್ರಿಸ್ತ ಶಕ ಅಥವಾ ಯೇಸು ಸ್ವಾಮಿ ಹುಟ್ಟಿ ಇಷ್ಟು ವರ್ಷಗಳಾಯಿತು. ಆದರೆ ಯೇಸು ಸ್ವಾಮಿ ಹುಟ್ಟುವುದಕ್ಕಿಂತ ಮುಂಚೆ ಅಥವಾ ಯೇಸು ಕ್ರಿಸ್ತನು ಭೂಮಿಯಲ್ಲಿ ಹುಟ್ಟುವುದಕ್ಕಿಂತ ಮುಂಚೆ ಸ್ವತಃ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಾನು ಇದ್ದೇನೆ. ನೋಡಿ, ಆ ನಾನು ಎಂಬಾತನೇ ಮೋಶೆಗೆ ಪ್ರಕಟವಾಗಿದ್ದು, ನಾನು, ನಾನಾಗಿರುವವನು ನಾನು, I am ಯೆಹೋವನು ಎಂಬುದಾಗಿ. ನೋಡಿ, ಅಬ್ರಹಾಮನಿಗೆ ದೇವರು ದರ್ಶನ ಕೊಡ್ತಾ ಇದ್ದಾರೆ. ಇನ್ನು ಅಬ್ರಹಾಮ ಮುಂದೆ ಬರತಕ್ಕಂಥ Messiah ನನ್ನು ದೂರದಿಂದ ನೋಡ್ತಾ ಇದ್ದಾರೆ. ನೋಡಿ, ಉಲ್ಲಾಸದಿಂದ ವಂದಿಸಿ ನಂಬಿಕೆಯುಳ್ಳವರಾಗಿ ಮೃತರಾದರು, ಮೃತನಾದನು.
ನೇರವಾಗಿ ನೋಡಲಿಕ್ಕೆ ಸಿಗಲಿಲ್ಲ, ನೇರವಾಗಿ ಅವ್ರನ್ನ ಸ್ಪರ್ಶಿಸಲಿಕ್ಕೆ ಸಿಗಲಿಲ್ಲ, ನೇರವಾಗಿ ಅವರೊಂದಿಗೆ ಮಾತಾಡಲಿಕ್ಕೆ ಸಿಗಲಿಲ್ಲ. ಅವರು ದೇವರ ದರ್ಶನ ಹೊಂದಿದ್ರು. ಇನ್ನು ಮೆಸ್ಸಿಯನನ್ನು, ದೇವರು ಭೂಮಿಗೆ ಕಳಿಸಬೇಕಾದ ಮೆಸ್ಸಿಯನನ್ನು ಅವರು ದೂರದಿಂದ ನೋಡಿದರು, ದೂರದಿಂದ ನೋಡಿದರು. ಅವರಿಗೆ ಅಷ್ಟು ಸ್ಪಷ್ಟವಾಗಿ ಕಾಣಲಿಲ್ಲ, ಆದರೂ ದೂರದಿಂದ ಆತ್ಮಿಕ ಕಣ್ಣುಗಳಿಂದ ನೋಡಿದರು, ವಂದಿಸಿದರು, ನಂಬಿಕೆಯಿಂದ ಮೃತರಾದರು. ಆ ಮೆಸ್ಸಿಯನು ನನ್ನನ್ನು ಕೂಡ ರಕ್ಷಿಸ್ತಾನೆ, ಆ ಮೆಸ್ಸಿಯನ ಮೂಲಕ ನನಗೆ ರಕ್ಷಣೆ ಆಗ್ತದೆ. ನೋಡಿ, ಅಬ್ರಹಾಮನಿಗೆ ರಕ್ಷಣೆ ಬೇಕು, ಇಸಾಕನಿಗೆ ಆತ್ಮಿಕ ರಕ್ಷಣೆ ಬೇಕು, ಯಾಕೋಬನಿಗೆ ಆತ್ಮಿಕ ರಕ್ಷಣೆ ಬೇಕು. ಅಬ್ರಹಾಮ್, ಇಸಾಕ, ಯಾಕೋಬ, ಮೋಶೆ ಎಲ್ಲರಿಗೆ ಆತ್ಮಿಕ ರಕ್ಷಣೆ ಕೊಡುವಂಥವರು ಕರ್ತನಾಗಿರುವ ಯೇಸುವೆ. ಈ ಲೋಕದಲ್ಲಿ ಇವತ್ತು ಇರುವಂಥ ಎಲ್ಲರಿಗೆ ರಕ್ಷಣೆ ಕೊಡುವವರು ಯೇಸು ಸ್ವಾಮಿಯೇ. ಈ ಲೋಕದಲ್ಲಿ ಹುಟ್ಟಿ ಅಥವಾ ಬದುಕಿ, ಹೌದು, ಸತ್ತು ಹೋಗಿರುವಂಥವರು, ಹುಟ್ಟಿ ಈಗ ಬದುಕಿರುವಂಥವರು, ಇನ್ನು ಮುಂದೆ ಹುಟ್ಟತಕ್ಕಂಥವ್ರು, ಯಾರಿಗೆ ರಕ್ಷಣೆ ಕೊಡಬೇಕಾದರೂ ಅದು ಕರ್ತನಾಗಿರುವ ಯೇಸು ಕ್ರಿಸ್ತನಿಂದ ಮಾತ್ರ ಆ ರಕ್ಷಣೆ ಸಿಗ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ನೋಡಿ, ಹಿಂದೆ ದೇವರನ್ನು ನಂಬಿ, ಹಳೆಯ ಒಡಂಬಡಿಕೆ ಪ್ರಕಾರ ದೇವರನ್ನು ನಂಬಿ ಯೇಸು ಕ್ರಿಸ್ತನು ಬರುವುದಕ್ಕಿಂತ ಮುಂಚೆ ಯಜ್ಞಗಳನ್ನು ಮಾಡಿಕೊಂಡು ದೇವರ ಹತ್ತಿರ ಒಡಂಬಡಿಕೆ ಮಾಡಿಕೊಂಡು ಆ ಬರತಕ್ಕಂಥ ಮೆಸ್ಸಿಯನನ್ನು ಎದುರು ನೋಡ್ತಾ ನಂಬಿಕೆಯಿಂದ ಮೃತರಾದಂಥವರು ಯೇಸು ಸ್ವಾಮಿ ಈಗ ಲೋಕಕ್ಕೆ ಬಂದು ರಕ್ಷಣೆ ಅನುಭವ ಎಲ್ಲರಿಗೆ ನಂಬುವಂಥವ್ರು ರಕ್ಷಣೆ ಅನುಭವ ಕೊಟ್ಟಿದ್ದಾರೆ. ಇನ್ನು ಕೂಡ ನಂಬುವಂಥವರಿಗೆ ರಕ್ಷಣೆಯನ್ನು ಕೊಡ್ತಾ ಇದ್ದಾರೆ. ಇನ್ನು ಮರಳಿ ಬರುವವರಾಗಿದ್ದಾರೆ. ಆಗ ಹಳೆಯ ಮತ್ತು ಹೊಸ ಒಡಂಬಡಿಕೆಯ ಎಲ್ಲರನ್ನ ಅವರು ಒಟ್ಟಿಗೆ ಸೇರಿಸಿ ಈ ಲೋಕವನ್ನು ಆಳುವವರಾಗಿದ್ದಾರೆ. ಹಳೆಯ ಒಡಂಬಡಿಕೆಯ ಕಾಲದಲ್ಲಿ ಸತ್ತು ಹೋದಂಥವರು, ಹೊಸ ಒಡಂಬಡಿಕೆಯ ಕಾಲದಲ್ಲಿ ಸತ್ತು ಹೋದಂಥವ್ರು, ರಕ್ಷಣೆ ಹೊಂದಿ ಸತ್ತು ಹೋದಂಥವ್ರು ಎಲ್ಲರನ್ನೂ ಪುನರುತ್ಥಾನಗೊಳಿಸುವವರಾಗಿದ್ದಾರೆ. ನೋಡಿ, ಅದನ್ನೇ ಆ ವಾಕ್ಯಗಳಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನಾನು ಮುಂದೆ ಕೂಡ ವಿವರಿಸ್ತೇನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇವರೆಲ್ಲ ದೂರದಿಂದ ನೋಡಿ, ಇವರೆಲ್ಲರೂ ವಾಗ್ದಾನದ ಫಲಗಳನ್ನು ಹೊಂದದೆ ಅವುಗಳನ್ನು ದೂರದಿಂದ ನೋಡಿ ಉಲ್ಲಾಸದೊಡನೆ ವಂದಿಸಿ ನಂಬಿಕೆಯುಳ್ಳವರಾಗಿ ಮೃತರಾದರು. ನಂಬಿಕೆಯುಳ್ಳವರಾಗಿ ಮೃತರಾದರು. ದೇವರಿಗೆ ಸ್ತೋತ್ರ ಉಂಟಾಗಲಿ. ಇನ್ನೊಂದು ವಾಕ್ಯವನ್ನು ಓದುವಾಗ ಇದರ ಬಗ್ಗೆ ಇನ್ನಷ್ಟು ಸ್ಪಷ್ಟವಾದಂಥ ವಿಚಾರಗಳನ್ನು ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. 1 ಪೇತ್ರ 1ನೇ ಅಧ್ಯಾಯ 10ರಿಂದ 12ರವರೆಗಿನ ವಾಕ್ಯಗಳನ್ನು ಓದಿಕೊಳ್ಳೋಣ. ದೇವರು ನಿಮಗೆ ತೋರಿಸಿರುವ ಕೃಪೆಯನ್ನು ಕುರಿತು ಮುಂತಿಳಿಸಿದ ಪ್ರವಾದಿಗಳು ಈ ರಕ್ಷಣೆಯ ವಿಷಯದಲ್ಲಿ ಸೂಕ್ಷ್ಮವಾಗಿ ವಿಚಾರಿಸಿ ಪರಿಶೋಧನೆ ಮಾಡಿದರು. ನೋಡಿ, ದೇವರು ನಿಮಗೆ ತೋರಿಸಿರುವ ಕೃಪೆಯನ್ನು ಕುರಿತು ಮುಂತಿಳಿಸಿದ ಈ ಒಂದು ಕೃಪೆಯ ಕುರಿತಾಗಿ, ಈ ಒಂದು ಸುವಾರ್ತೆಯ ಕುರಿತಾಗಿ ಪ್ರವಾದನೆಗಳನ್ನು, ಅಂದರೆ ಹಳೆ ಒಡಂಬಡಿಕೆ ಪ್ರವಾದನೆಗಳೆಲ್ಲ Messiah ನ ಬರೋಣದ ಕುರಿತಾಗಿ ಇದ್ದಂಥ ಪ್ರವಾದನೆಗಳೇ ಆಗಿತ್ತು. ಅವರಿಗೆ ಅದರ ಬಗ್ಗೆ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗದಿದ್ದರೂ ಕೂಡ ಅವರಿಗೆ ಅಸ್ಪಷ್ಟವಾಗಿ ಅಥವಾ ಮಂದವಾಗಿ ಅವರಿಗೆ ಗೊತ್ತಾಯಿತು. ಈಗ ಅವ್ರು ಹೇಗೆ ಗೊತ್ತಾಯಿತು, ಅವ್ರು ಏನು ಮಾಡ್ತಾ ಇದ್ದಾರೆ?
ಕುರಿತು ಮುಂತಿಳಿಸಿದ ಪ್ರವಾದಿಗಳು ಈ ರಕ್ಷಣೆಯ ವಿಷಯದಲ್ಲಿ ಸೂಕ್ಷ್ಮವಾಗಿ ವಿಚಾರಿಸಿ ಪರಿಶೋಧನೆ ಮಾಡಿದರು. ಇದು ಯಾವಾಗ, ಹೇಗೆ, ಯಾರ ಮೂಲಕ, ಎಲ್ಲಿ ಸಿಗ್ತದೆ, ಸೂಕ್ಷ್ಮವಾಗಿ ವಿಚಾರಿಸಿ ಪರಿಶೋಧನೆ ಮಾಡಿದರು. ತಮ್ಮಲ್ಲಿದ್ದ ಕ್ರಿಸ್ತನ ಆತ್ಮನು ಕ್ರಿಸ್ತನಿಗೆ ಬರಬೇಕಾದ ಬಾಧೆಗಳನ್ನು, ಅವುಗಳ ತರುವಾಯ ಉಂಟಾಗುವ ಪ್ರಭಾವವನ್ನು ಮುಂದಾಗಿ ತಿಳಿಸಿದಾಗ ಆತನು ಯಾವ ಕಾಲವನ್ನು ಇಲ್ಲವೇ ಎಂಥ ಕಾಲವನ್ನು ಸೂಚಿಸುವನೆಂಬುದನ್ನು ಅವರು ಪರಿಶೋಧನೆ ಮಾಡಿದರು. ಈಗ ನೋಡಿ, ಅವರಲ್ಲಿದ್ದ ಕ್ರಿಸ್ತನ ಆತ್ಮನು ಅಥವಾ ದೇವರ ಆತ್ಮನು, ಪವಿತ್ರಾತ್ಮನು ಅವರಿಗೆ ಏನು ತಿಳಿಸ್ತಾ ಇದ್ದಾರೆ? ಕ್ರಿಸ್ತನಿಗೆ ಬರಬೇಕಾದ ಬಾಧೆಗಳನ್ನು, ಅವುಗಳ ತರುವಾಯ ಉಂಟಾಗುವ ಪ್ರಭಾವವನ್ನು ಮುಂದಾಗಿ ತಿಳಿಸಿದನು. ನೋಡಿ, ಅದನ್ನೇ ಯೆಶಾಯ ಮುಂತಾದ ಪ್ರವಾದಿಗಳು 52, 53 ಬೇರೆ ಬೇರೆ ಅಧ್ಯಾಯಗಳಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿರ್ತಿದ್ದಾರೆ. ಮೆಸ್ಸಿಯನಿಗೆ ಸಂಭವಿಸತಕ್ಕಂಥ ಬಾಧೆಗಳು, ಕ್ರಿಸ್ತನಿಗೆ ಸಂಭವಿಸತಕ್ಕಂಥ ಬಾಧೆಗಳು, ಮರಣ, ಆನಂತರ ಉಂಟಾಗುವ ಪ್ರಭಾವ ಅಂದರೆ ಪುನರುತ್ಥಾನ ಮತ್ತು ಪ್ರಭಾವ, ಇವುಗಳ ಬಗ್ಗೆ ತಿಳಿಸ್ತಾ ಇದ್ದಾರೆ. ನೋಡಿ, ಈಗ ಆತನು ಯಾವ ಕಾಲವನ್ನು ಇಲ್ಲವೇ ಎಂಥ ಕಾಲವನ್ನು ಸೂಚಿಸುವನು ಎಂಬುದಾಗಿ ಅವರು ಪರಿಶೋಧನೆ ಮಾಡಿದರು. ಅವರು ಪರಿಶೋಧನೆ ಮಾಡ್ತಾ ಇದ್ದಾರೆ. ಈ ರಕ್ಷಣೆಯ ಕುರಿತಾಗಿ ವಿಚಾರಿಸಿ ಪರಿಶೋಧನೆ ಮಾಡ್ತಾಯಿದ್ದಾರೆ, ಸೂಕ್ಷ್ಮವಾಗಿ ವಿಚಾರಿಸಿ ಪರಿಶೋಧನೆ ಮಾಡ್ತಾಯಿದ್ದಾರೆ. ಇದು ಯಾವ ಕಾಲದಲ್ಲಿ, ಎಂಥ ಕಾಲದಲ್ಲಿ ಇದು ನೆರವೇರ್ತದೆ ಎಂಬುದಾಗಿ ಪರಿಶೋಧನೆ ಮಾಡ್ತಾ ಇದ್ದಾರೆ. ಏನು ಹೌದು, ಕ್ರಿಸ್ತನಿಗೆ ಸಂಭವಿಸತಕ್ಕಂಥ ಬಾಧೆಗಳು, ಆನಂತರ ಉಂಟಾಗತಕ್ಕಂಥ ಮಹಿಮೆಗಳು, ಇದರ ಬಗ್ಗೆ ಅವರಿಗೆ ದೇವರು ತಿಳಿಸಿದಾಗ ಇದು ಯಾವ ಕಾಲದಲ್ಲಿ ನೆರವೇರಬೇಕು, ಎಂಥ ಕಾಲದಲ್ಲಿ ನೆರವೇರಬೇಕು ಅಂತ ಪರಿಶೋಧನೆ ಮಾಡ್ತಿದ್ದಾರೆ. ಈ ಸಂಗತಿಗಳನ್ನು ತಿಳಿಸುವುದರಲ್ಲಿ ತಮಗೋಸ್ಕರವಲ್ಲ ನಿಮಗೋಸ್ಕರ ಸೇವೆ ಮಾಡುವವರಾಗಿದ್ದಾರೆ ಎಂದು ಅವರಿಗೆ ಪ್ರಕಟವಾಯಿತು. ಆಗ ದೇವರು ಅವರಿಗೆ ಏನು ತಿಳಿಸ್ತಾ ಇದ್ದಾರೆ? ಇದು ಈ ನಿಮ್ಮ ಕಾಲದಲ್ಲಿ ನಡೆಯುವಂಥದ್ದಲ್ಲ, ಮುಂದಿನ ಕಾಲದಲ್ಲಿ. ಈಗ ಅಪೊಸ್ತಲನಾದಂಥ ಪೇತ್ರ ಹೇಳ್ತಿದ್ದಾನೆ, ನಿಮಗೋಸ್ಕರ ಅಂದರೆ ಆ ಕಾಲದಲ್ಲಿ ಇದ್ದಂಥವರಿಗೋಸ್ಕರ, ಮುಂದಿನ ಕಾಲದಲ್ಲಿ ಇದ್ದಂಥ ನಮಗೋಸ್ಕರ ಆ ಹಳೆಯ ಕಾಲದ ಪ್ರವಾದಿಗಳು ಸೇವೆ ಮಾಡುವವರಾಗಿದ್ದಾರೆ. ಹಾಗಾದರೆ ಅವರು ಸುವಾರ್ತೆ ಅಥವಾ ಅವರು ಪ್ರವಾದನ ಸೇವೆಯನ್ನು ಹೇಗೆ ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ? ಅವರ ಕಾಲದಲ್ಲಿ ನೆರವೇರುವಂಥ ವಿಷಯವನ್ನು ಹೇಳದೆ ನಮ್ಮ ಕಾಲದಲ್ಲಿ ನೆರವೇರುವಂಥ ವಿಷಯದಲ್ಲಿ ಅವರು ಪ್ರವಾದನೆ ಮಾಡ್ತಾ ಇದ್ದಾರೆ ಮತ್ತು ನಿಮಗೋಸ್ಕರವೇ ಸೇವೆ ಮಾಡುವವರಾಗಿದ್ದಾರೆ ಎಂದು ಅವರಿಗೆ ಪ್ರಕಟವಾಯಿತು. ಅವರು ಮುಂದಾಗಿ ಹೇಳಿದ ಸಂಗತಿಗಳೇ ಈಗ ಸಂಭವಿಸಿದವು ಎಂಬ ವರ್ತಮಾನವು ಪರಲೋಕದಿಂದ ಕಳುಹಿಸಲ್ಪಟ್ಟ ಪವಿತ್ರಾತ್ಮನ ಬಲದಿಂದ ನಿಮಗೆ ಸುವಾರ್ತೆಯನ್ನು ಸಾರಿದವರ ಮೂಲಕ ನಿಮಗೆ ಪ್ರಸಿದ್ಧ ಮಾಡಲ್ಪಟ್ಟಿದೆ. ಹಾಗಾದರೆ ಅವರು ಅಂದು ತಿಳಿಸಿದ ವಿಚಾರವೇ ಇಂದು ನೆರವೇರ್ತಾ ಇದೆ, ಈಗ ನೆರವೇರ್ತಾ ಇದೆ. ನೋಡಿ, ಮತ್ತೆ ದೇವದೂತರಿಗೂ ಈ ಸಂಗತಿಗಳನ್ನು ಲಕ್ಷ್ಯವಿಟ್ಟು ನೋಡಬೇಕೆಂಬ ಅಪೇಕ್ಷೆ ಉಂಟು. ಹಾಗಾದರೆ ಈ ಸುವಾರ್ತೆಯ ವಿಷಯ, ಇದರ ಮಹಿಮೆಯ ವಿಷಯ, ಇವತ್ತು ಏನು ಈ ಸುವಾರ್ತೆಯನ್ನು ನಾವು ಕೇಳ್ತಾ ಇದ್ದೇವೆ, ಇದರ ಬಗ್ಗೆ ಲಕ್ಷ್ಯವಿಟ್ಟು ನೋಡಬೇಕು. ಈ ಸುವಾರ್ತೆಯನ್ನು ಕೇಳಬೇಕು, ಇದನ್ನು ನೋಡಬೇಕು, ಈ ಸುವಾರ್ತೆಯ ವಿಚಾರದಲ್ಲಿ ಇದನ್ನು ಚಂದವಾಗಿ ತಿಳಿದುಕೊಳ್ಳಬೇಕು ಎಂಬ ಆಸೆ ನೋಡಿ ಆ ಕಾಲದಲ್ಲಿದ್ದ ಪ್ರವಾದಿಗಳಿಗೆ, ಭಕ್ತರಾಗಿದ್ದವರಿಗೆ ಮಾತ್ರವಲ್ಲ, ದೇವದೂತರಿಗೆ ಕೂಡ ಉಂಟು ಎಂಬುದಾಗಿ. ಹಾಗಾದರೆ ಇವತ್ತು ನಾನು ನೀವು ಕೇಳುವಂಥ ಈ ಕ್ರಿಸ್ತನ ಕುರಿತಾಗಿರುವ ಸುವಾರ್ತೆ ಇದು ಅತಿ ಶ್ರೇಷ್ಠವಾದದ್ದು. ಆ ಕಾಲದಲ್ಲಿದ್ದ ಭಕ್ತರಿಗೆ ಅವುಗಳ ಬಗ್ಗೆ ಸ್ವಲ್ಪ ವಿಷಯ ಮಾತ್ರ ಗೊತ್ತಾಯಿತು. ಅವರೇ ಪ್ರವಾದನೆ ಮಾಡಿದ್ದಾರೆ. ಆದರೆ ಅವರು ಮಾಡಿದ ಪ್ರವಾದನೆ ಅವರಿಗೆ ಗೊತ್ತಾಯಿತು, ಹೌದು, ಬಾಧೆ ಅನುಭವಿಸ್ತಿದ್ದಾರೆ, ಕಷ್ಟ ಅನುಭವಿಸ್ತಿದ್ದಾರೆ, ಪ್ರಭಾವ ಹೊಂದಿಕೊಳ್ತಿದ್ದಾರೆ, ಸಾಯ್ತಿದ್ದಾರೆ, ಬದುಕೇಳುತ್ತಿದ್ದಾರೆ. ಇದು ಯಾರು? ಇದು ಮೆಸ್ಸಿಯನು. ಇದು ಯಾವಾಗ ಸಂಭವಿಸ್ತದೆ? ಮುಂದಿನ ಕಾಲದಲ್ಲಿ ಸಂಭವಿಸ್ತದೆ. ಯಾವ ಕಾಲದಲ್ಲಿ ಸಂಭವಿಸ್ತದೆ? ಇಂಥ ಕಾಲದಲ್ಲಿ ಸಂಭವಿಸ್ತದೆ. ಓ, ಇದು ಎಷ್ಟು ಮಹಿಮೆಯ ಕಾರ್ಯ, ಇದು ಎಷ್ಟು ಶ್ರೇಷ್ಠವಾದ ಕಾರ್ಯ, ನಮಗೆ ಕಣ್ಣಾರೆ ನೋಡಲಿಕ್ಕೆ ಇಲ್ಲ. ಆಗ ಅವರಿಗೆ ತಿಳಿಸಲ್ಪಟ್ಟಿತು, ನಿಮಗೆ ಕಣ್ಣಾರೆ ನೋಡಲಿಕ್ಕೆ ಸಾಧ್ಯವಿಲ್ಲ, ಈಗ ಇದನ್ನು ನಿಮ್ಮ ಆತ್ಮಿಕ ಕಣ್ಣುಗಳಿಂದ ಮುಂದೆ ನಡೆಯತಕ್ಕಂಥವುಗಳನ್ನು ನಂಬಿಕೆಯಿಂದ ನೋಡಿರಿ, ನಿಮ್ಮ ಸೇವೆ ಮುಗಿಸಿ ನೀವು ಮರಣ ಹೊಂದಿರಿ, ನಂತರ ಮೆಸ್ಸಿಯನು ಬಂದು ಲೋಕಕ್ಕೆಲ್ಲ ರಕ್ಷಣೆ ಉಂಟು ಮಾಡ್ತಾನೆ, ಆಗ ನಿಮ್ಮ ಆತ್ಮಕ್ಕೆ ಕೂಡ ಪರಿಪೂರ್ಣವಾದ ರಕ್ಷಣೆ ದೊರಕ್ತದೆ. ನೋಡಿ, ಆ ಮೆಸ್ಸಿಯನ ಹೆಸರು ಅವರಿಗೆ ಪ್ರಕಟವಾಗಲಿಲ್ಲ. ಅವರಿಗೆ ಮೆಸ್ಸಿಯನ ಹೆಸರು ಪ್ರಕಟವಾಗಲಿಲ್ಲ. ಮೆಸ್ಸಿಯನ ಹುಟ್ಟುವ ಸ್ಥಳ ಪ್ರಕಟವಾಯಿತು, ಮೆಸ್ಸಿಯನ ಮರಣ ಪುನರುತ್ಥಾನಗಳ ಬಗ್ಗೆ ಪ್ರಕಟವಾಯಿತು, ರಕ್ಷಣೆ ಬಗ್ಗೆ ಪ್ರಕಟವಾಯಿತು, ಮುಂದಿನ ಕಾಲದಲ್ಲಿ ಎಂಬುದು ಪ್ರಕಟವಾಯಿತು. ಆ ಮೆಸ್ಸಿಯನ ಹೆಸರು ಪ್ರಕಟವಾಗಲಿಲ್ಲ. ಆದರೆ ನಮಗೆ ಇವತ್ತು ಆ ಮೆಸ್ಸಿಯನ ಹೆಸರನ್ನು ದೇವರು ಪ್ರಕಟಿಸಿದ್ದಾರೆ. ನಾವು ಎಂಥ ಭಾಗ್ಯವಂತರು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಇಬ್ರಿಯ ಪತ್ರಿಕೆ, ಲೂಕನ ಪತ್ರಿಕೆ, ಸುವಾರ್ತೆಗೆ ನಾವು ಬರುವಂಥ ಸಮಯದಲ್ಲಿ ಇದೇ ಇಬ್ರಿಯ ಪತ್ರಿಕೆಯಲ್ಲಿ ಬರೆದಂಥ ವಿಚಾರವನ್ನು ಇನ್ನಷ್ಟು ನಮಗೆ ತಿಳಿಸುವಂಥ ಒಂದು ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ. ಲೂಕನ ಸುವಾರ್ತೆ 10ನೇ ಅಧ್ಯಾಯ 21ನೇ ವಾಕ್ಯ. ಅದೇ ಗಳಿಗೆಯಲ್ಲಿ ಆತನು ಪವಿತ್ರಾತ್ಮನ ಪ್ರೇರಣೆಯಿಂದ ಉಲ್ಲಾಸಗೊಂಡು ಹೇಳಿದ್ದೇನೆಂದರೆ, ತಂದೆಯೇ, ಪರಲೋಕ ಭೂಲೋಕಗಳ ಒಡೆಯನೇ, ನೀನು ಜ್ಞಾನಿಗಳಿಗೂ ಬುದ್ಧಿವಂತರಿಗೂ ಈ ಮಾತುಗಳನ್ನು ಮರೆ ಮಾಡಿ ಬಾಲಕರಿಗೆ ಪ್ರಕಟ ಮಾಡಿದ್ದಿ ಎಂದು ನಿನ್ನನ್ನು ಕೊಂಡಾಡುತ್ತೇನೆ. ಹೌದು ತಂದೆಯೇ, ಹೀಗೆ ಮಾಡುವುದೇ ಒಳ್ಳೆಯದೆಂದು ನಿನ್ನ ದೃಷ್ಟಿಗೆ ತೋರಿದ್ರಿಂದ ನಿನ್ನನ್ನು ಕೊಂಡಾಡ್ತೇನೆ. ನೋಡಿ, ದೊಡ್ಡ ದೊಡ್ಡ ಜ್ಞಾನಿಗಳು, ಸೊಲೊಮೋನನಂಥ ಜ್ಞಾನಿಗಳು, ಅನೇಕ ಬುದ್ಧಿವಂತರಿಗೆ ಅಥವಾ ಅರಸರಿಗೆ, ಮಹಾರಾಜರಿಗೆ, ಪ್ರವಾದಿಗಳಿಗೆ, ಅನೇಕರಿಗೆ ಮರೆಯಾಯಿತು, ಗೊತ್ತಾಗಲಿಲ್ಲ. ಯೇಸು ಭೂಮಿಗೆ ಬಂದಾಗ ಅನೇಕ ಜ್ಞಾನಿಗಳು ಲೋಕದಲ್ಲಿದ್ದರು, ತತ್ವಜ್ಞಾನಿಗಳಿದ್ದರು, ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದರು, ಅವರಿಗೆ ಗೊತ್ತಾಗಲಿಲ್ಲ. ಆದರೆ ಸಾಧಾರಣ ಜನರಿಗೆ, ಬಾಲಕರಿಗೆ, ಶಿಷ್ಯರಿಗೆ, ಇವತ್ತು ನನಗೆ ನಿಮಗೆ ಇದನ್ನು ದೇವರು ಪ್ರಕಟ ಮಾಡಿದ್ದಾನೆ. ಇವತ್ತು ಎಷ್ಟೋ ಜ್ಞಾನಿಗಳು ಲೋಕದಲ್ಲಿದ್ದಾರೆ, ಚಂದ್ರ ಮಂಗಳ ಗ್ರಹಗಳಿಗೆ ಹೋಗಿ ಬರುವವರು ಇದ್ದಾರೆ, ಆದರೆ ಅವರಿಗೆ ಪ್ರಕಟವಾಗಲಿಲ್ಲ. ಕೆಲವರಿಗೆಲ್ಲ ಅಲ್ಲಿ ಚಂದ್ರ ಮಂಗಳಕ್ಕೆಲ್ಲ ಹೋದಂಥ ಅನೇಕರು ನಂಬಿಕೆ, ಕ್ರಿಸ್ತನ ನಂಬಿಕೆ ಉಳ್ಳವರಾಗಿದ್ದಾರೆ. ಆದರೆ ಬಹಳಷ್ಟು ಜನಕ್ಕೆ ನಂಬಿಕೆ ಇಲ್ಲ. ಆದರೆ ಅವರಿಗೆ ಪ್ರಕಟವಾಗದನ್ನು ದೇವರು ನನಗೆ ನಿಮಗೆ ಪ್ರಕಟಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ಇನ್ನೊಂದು ವಾಕ್ಯವನ್ನು ಓದಿಕೊಂಡು ನಾವು ಪ್ರಾರ್ಥನೆ ಮಾಡುವಂಥವರಾಗಿರೋಣ. 1 ಕೊರಿಂಥಿಯ 2ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಆದರೆ ಬರೆದಿರೋ ಪ್ರಕಾರ ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವಂಥದ್ದೆಲ್ಲವನ್ನು ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಅದರ ಭಾವನೆಯು ಮನುಷ್ಯನ ಹೃದಯದಲ್ಲಿ ಹುಟ್ಟಲಿಲ್ಲ. ನಮಗಾದರೂ ದೇವರು ತನ್ನ ಆತ್ಮನ ಮೂಲಕ ಅದನ್ನು ಪ್ರಕಟಿಸಿದ. ನೋಡಿ, ಅವರಿಗೆ ಪ್ರಕಟವಾಗಲಿಲ್ಲ, ನಮಗೆ ದೇವರು ಪ್ರಕಟಿಸಿದ್ದಾನೆ ಎಂಬುದು. ಹಾಗಾದರೆ ಈ ಯೇಸು ಕ್ರಿಸ್ತನ ಸುವಾರ್ತೆ ಎಲ್ಲ ಕಾಲಗಳಲ್ಲಿ ಅಥವಾ ಯೇಸು ಕ್ರಿಸ್ತನ ಭೂಮಿಗೆ ಬರುವುದಕ್ಕಿಂತ ಮುಂಚೆ ಪ್ರವಾದನೆ ಮಾಡಿದ ಪ್ರವಾದಿಗಳಿಗೆ ಕೂಡ ಅದರ ಬಗ್ಗೆ ಬಹಳ ಚಂದವಾಗಿ ಗೊತ್ತಾಗಲಿಲ್ಲ. ಯೇಸು ಕ್ರಿಸ್ತನ ನೋಡುವಂಥ ಸೌಭಾಗ್ಯ ಸಿಗಲಿಲ್ಲ, ಆತನ ಹೆಸರನ್ನು ಕೇಳುವ ಸೌಭಾಗ್ಯ ಸಿಗಲಿಲ್ಲ, ಇಷ್ಟು ಸ್ಪಷ್ಟವಾಗಿ ಸುವಾರ್ತೆ ಕೇಳುವಂಥ ಸೌಭಾಗ್ಯ ಸಿಗಲಿಲ್ಲ. ನನಗೆ ನಿಮಗೆ ತಿಳಿಸಿದ್ದಾರೆ. ಇನ್ನು ನಮ್ಮ ಪೂರ್ವಜರಲ್ಲಿ ಅನೇಕರಿಗೆ ಈ ಸುವಾರ್ತೆ ಸಿಗಲಿಲ್ಲ, ನನಗೆ ನಿಮಗೆ ತಿಳಿಸಿದ್ದಾರೆ. ಹಾಗಾದರೆ ನಾವು ಎಷ್ಟು ಭಾಗ್ಯವಂತರು, ಎಷ್ಟು ಧನ್ಯರು, ಎಷ್ಟು ದೊಡ್ಡ ಪದವಿ, ಎಷ್ಟು ದೊಡ್ಡ ಭಾಗ್ಯವನ್ನು ನಮ್ಮ ದೇವರು ನಮಗೆ ಕೊಟ್ಟಿದ್ದಾನೆ. ಹಾಗಾದರೆ ನಾವು ನಂಬಿಕೆಯುಳ್ಳವರಾಗಿ ದೇವರಿಗೆ ಸ್ತೋತ್ರ ಮಾಡುವಂಥವರಾಗಿರಬೇಕು. ಈ ರಕ್ಷಣೆ ಉಚಿತವಾಗಿ ಸಿಕ್ಕಂಥ ರಕ್ಷಣೆಯನ್ನು ಹೊಂದಿಕೊಳ್ಳುವಂಥವರಾಗಿರಬೇಕು. ಉಚಿತವಾಗಿ ಸಿಕ್ಕಂಥ ರಕ್ಷಣೆ ಇದನ್ನು ಉಳಿಸಿಕೊಳ್ಳುವಂಥವರಾಗಿರಬೇಕು. ಇದರಲ್ಲಿ ಸಂತೋಷ ಪಡುವಂಥವರಾಗಿರಬೇಕು. ಲೋಕದಲ್ಲಿ ಅನೇಕರಿಗೆ ಸಿಗದಂಥ ಸೌಭಾಗ್ಯವನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಹಾಗಾಗಿ ಆ ಇಬ್ರಿಯ ಪತ್ರಿಕೆ 11ನೇ ಅಧ್ಯಾಯ ಅದರ 40ನೇ ವಾಕ್ಯವನ್ನು ಇನ್ನೊಮ್ಮೆ ಓದಿಕೊಂಡು ಪ್ರಾರ್ಥನೆ ಮಾಡುವಂಥವರಾಗಿರೋಣ. ದೇವರು ನಮಗೋಸ್ಕರ ಶ್ರೇಷ್ಠವಾದ ಭಾಗ್ಯವನ್ನು ಏರ್ಪಡಿಸಿ ನಾವಿಲ್ಲದೆ ಅವರು ಸಿದ್ಧಿಗೆ ಬರಬಾರದೆಂದು ಸಂಕಲ್ಪಿಸಿ ಶ್ರೇಷ್ಠವಾದ ಭಾಗ್ಯವನ್ನು ನಮಗೆ ಏರ್ಪಡಿಸಿದ್ದಾನೆ. ನಾವಿಲ್ಲದೆ ಆ ಹಳೆ ಒಡಂಬಡಿಕೆ ಭಕ್ತರು ಕೂಡ ಸಿದ್ಧಿಗೆ ಬರುವುದಿಲ್ಲ. ಕರ್ತನಾಗಿರುವ ಯೇಸು ಕ್ರಿಸ್ತನ ಬರೋಣದಲ್ಲಿ ತುತ್ತೂರಿ ಧ್ವನಿ ಕೇಳುವಾಗ ಸತ್ತು ಹೋದಂಥವ್ರು ಅವರು ಮೊದಲೆದ್ದು ಬರ್ತಾರೆ. ಅವರ ಜೊತೆಯಲ್ಲಿ ಯೇಸು ಕ್ರಿಸ್ತನಲ್ಲಿ ಬದುಕಿ ಈ ದಿನದವರೆಗೆ ಸತ್ತು ಹೋದಂಥವ್ರು ಎದ್ದು ಬರ್ತಾರೆ. ಅದರ ಜೊತೆಯಲ್ಲಿ ತಕ್ಷಣವೇ ಇಲ್ಲಿ ಬದುಕಿರುವಂಥ ರಕ್ಷಣೆ ಹೊಂದಿದ ದೇವರ ಮಕ್ಕಳು ರೂಪಾಂತರ ಹೊಂದ್ತಾರೆ. ಅವರು ನಾವು ಒಟ್ಟಿಗೆ ಸಿದ್ಧಿಗೆ ಬರ್ತೇವೆ. ಹಾಗಾದರೆ ದೇವರು ನಮಗೆ ಎಷ್ಟು ದೊಡ್ಡ ಭಾಗ್ಯವನ್ನು ಕೊಟ್ಟಿದ್ದಾನೆ. ಈ ಸೌಭಾಗ್ಯಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡೋಣ. ದೇವರು ಎಲ್ಲರನ್ನ ಈ ವಾಕ್ಯಗಳ ಮೂಲಕ ಆಶೀರ್ವದಿಸಲಿ ಪ್ರಾರ್ಥನೆ ಮಾಡೋಣ. ಮಹಾಪರಿಶುದ್ಧನಾಗಿರುವಂಥ ನಮ್ಮ ಪರಲೋಕದಲ್ಲಿರುವ ತಂದೆಯಾಗಿರುವ ದೇವರೇ, ಆ ಹಳೆ ಒಡಂಬಡಿಕೆಯ ಕಾಲದಲ್ಲಿದ್ದಂಥ ಭಕ್ತರುಗಳಿಗೆ, ಭಕ್ತರಾದ ರಾಜರುಗಳಿಗೆ, ಪ್ರವಾದಿಗಳಿಗೆ, ಹೌದು ಕ್ರಿಸ್ತನ ಬರೋಣದ ಕುರಿತಾಗಿ, ಸುವಾರ್ತೆ ಸಾರೋಣದ ಕುರಿತಾಗಿ ಪ್ರವಾದನೆ ಮಾಡಿದ ಪ್ರವಾದಿಗಳಿಗೆ ಕೂಡ ಅಷ್ಟು ಸ್ಪಷ್ಟವಾಗಿ ಹೌದು ಸ್ವಾಮಿ ಈ ಸುವಾರ್ತೆ ಗೊತ್ತಾಗಲಿಲ್ಲ, ಇದು ಅವರಿಗಲ್ಲ ನಮಗೋಸ್ಕರ ಸೇವೆ ಮಾಡ್ತಾ ಇದ್ದಾರೆ ಎಂಬುದು ಅವರಿಗೆ ಗೊತ್ತಾಯಿತು. ಮಾತ್ರವಲ್ಲ, ಹೌದು ಸ್ವಾಮಿ ದೂರದ ಕಾಲದಲ್ಲಿ ನಡೆಯುವಂಥದ್ದು ಎಂಬುದಾಗಿ ನಂಬಿಕೆ ಕಣ್ಣುಗಳಿಂದ ಅವರು ನೋಡಿ ಉಲ್ಲಾಸದೊಡನೆ ವಂದಿಸಿ ಮೃತರಾದರು ಎಂಬುದಾಗಿ ವಾಕ್ಯದಲ್ಲಿ ನೋಡ್ತೇವೆ. ಮಾತ್ರವಲ್ಲ, ನಾವಿಲ್ಲದೆ ಅವರು ಸಿದ್ಧಿಗೆ ಬರಬಾರದು ಎಂಬುದು ದೇವರ ಸಂಕಲ್ಪವಾಗಿತ್ತು ಎಂಬುದಾಗಿ ನಿನ್ನ ವಾಕ್ಯದಲ್ಲಿ ನೋಡಿದ್ದೇವೆ. ನಮಗೆ ಇಷ್ಟು ದೊಡ್ಡ ಪದವಿಯನ್ನು ಕೊಟ್ಟಿದ್ದಿ, ಇಷ್ಟು ದೊಡ್ಡ ಆಶೀರ್ವಾದವನ್ನು ಕೊಟ್ಟಿದ್ದಿ, ಈ ರಕ್ಷಣೆ ಸೌಭಾಗ್ಯ ಎಷ್ಟು ದೊಡ್ಡದು ಎಂಬುದಾಗಿ ನಮಗೆ ತಿಳಿಸಿದ್ದಿ. ನನ್ನೊಂದಿಗೆ ಸೇರಿ ಅನೇಕರು ಪ್ರಾರ್ಥನೆ ಮಾಡ್ತಿದ್ದಾರೆ ಸ್ವಾಮಿ, ಅವರಿಗೆ ಇಷ್ಟು ಶ್ರೇಷ್ಠವಾದ ಈ ರಕ್ಷಣೆಯ ಭಾಗ್ಯವನ್ನು ಅವರಿಗೆ ನೀನು ದಯಪಾಲಿಸು. ರಕ್ಷಣೆ ಹೊಂದಿದವರಿದ್ದಾರೆ ಸ್ವಾಮಿ, ಅವರು ರಕ್ಷಣೆಯಲ್ಲಿ ಇನ್ನೂ ಬಲಗೊಳ್ಳುವಂತೆ, ಅದರಲ್ಲಿ ನೆಲೆಗೊಳ್ಳುವಂತೆ, ಯಾರೂ ಕೂಡ ಹಿಂಜರಿದು ಹೋಗದಂತೆ ಅವರಿಗೆ ಸಹಾಯ ಮಾಡು. ಆ ಕಾಲದ ಅನೇಕ ಇಬ್ರಿಯರು ಹಿಂಜರಿದು ಹೋಗುವವರಾಗಿರುವಾಗ ಅವರಿಗೆ ವಾಕ್ಯದ ಮೂಲಕ ಬಲಪಡಿಸಿ ನೆಲೆಗೊಳಿಸಿದ ಹಾಗೆ ಅಪ್ಪ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ತಿರುವ ಎಲ್ಲರನ್ನ ನಂಬಿಕೆಯಲ್ಲಿ ನೆಲೆಗೊಳಿಸು, ಬಲಪಡಿಸು. ಇನ್ನು ರಕ್ಷಣೆ ಹೊಂದದವರನ್ನ ರಕ್ಷಣೆಗೆ ನಡೆಸು ಸ್ವಾಮಿ. ಹಾಗೆ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ತಿರುವಂಥ ಅಪ್ಪ, ಪ್ರತಿಯೊಬ್ಬೊಬ್ಬರಿಗೆ ಯಾರಿಗೆ ಸೌಖ್ಯ ಬೇಕೋ ಅವರಿಗೆ ಸೌಖ್ಯ ಕೊಟ್ಟು, ಯಾರು ಹೌದು ವಿವಿಧ ರೀತಿಯ ಶೋಧನೆ ಸಂಕಷ್ಟಗಳ ಮೂಲಕ ದಾಟಿ ಹೋಗ್ತಿದ್ದಾರೆ ಅವರಿಗೆ ಬಿಡುಗಡೆ ಕೊಟ್ಟು ಅದ್ಭುತ ಮಾಡಿ ನಡೆಸು. ನಿನ್ನ ಪ್ರೀತಿಯನ್ನು ಅವರ ಮೇಲೆ ಸುರಿಸಿ ಆಶೀರ್ವದಿಸಿ ನಡೆಸು. ಕರ್ತನೆ, ನಿನ್ನ ಪರಿಶುದ್ಧ ಕರಗಳಲ್ಲಿ ಪ್ರತಿಯೊಬ್ಬೊಬ್ಬರನ್ನು ಒಪ್ಪಿಸಿದ್ದೇನೆ. ಕೇಳಿದ ವಾಕ್ಯ, ನೀನು ಕೊಟ್ಟ ವಾಕ್ಯಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನೀನು ಪ್ರಾರ್ಥನೆ ಕೇಳಿದ್ದಿ ಸ್ತೋತ್ರ, ಉತ್ತರ ಕೊಟ್ಟಿದ್ದಿ ಸ್ತೋತ್ರ. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿಕೊಂಡಿದ್ದೇವೆ ಪರಲೋಕದ ತಂದೆ, ಆಮೇನ್, ಆಮೇನ್. ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡಿದ್ದೀರಲ್ಲ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾನೆ. ನಾವು ಹೊಸ ಸಂಚಿಕೆಯಲ್ಲಿ ತಿರುಗಿ ಭೇಟಿಯಾಗ್ತೇವೆ. ಅಲ್ಲಿವರೆಗೆ ದೇವರ ಕೃಪೆ ಎಲ್ಲರೊಂದಿಗಿರಲಿ. ಆಮೇನ್.